ನನ್ನ ಬೆಂಬಲ ಅನ್ನದಾತರಿಗೆ. ಮಕ್ಕಳ ಕಣ್ಣೀರು ಒರೆಸೋಕೆ ತಾಯಿ ಬಂದರೆ, ರೈತರ ಕಷ್ಟಕ್ಕೆ ಪಟ್ಟದ ಪೂಜ್ಯರು ಬಂದಿದ್ದಾರೆ. ಪವಾಡ ಪುರುಷರು, ದಾಸೋಹದ ಮೂರ್ತಿಗಳು, ಪರಮ ಪೂಜ್ಯ ಶ್ರೀ ಮಾಳಿಂಗರಾಯ ಮಹಾರಾಜರು, ಸುಕ್ಷೇತ್ರ ಹುಲಜಂತಿ.
ನಾವೆಲ್ಲ ಹೇಳ್ತೀವಿ ಪಂಜಾಬ್ ಮಾದರಿ, ಪಂಜಾಬ್ ಮಾದರಿ. That is no Punjab ಮಾದರಿ, it is only Gurlapur ಮಾದರಿ. ಕಲಿಯುಗದ ಕೈಲಾಸ ಹುಲಜಂತಿ ಒಳಗ ಆ ಕಾಲಜ್ಞಾನ ನುಡಿಯಾಗ್ಯದ, ರೈತನ ಬಾಳೆ ಬಂಗಾರ ಅಂತ ನುಡಿಯಾಗ್ಯದ. ಅದು ಎಚ್ಚರ ಇಟ್ಕೊಳ್ಳಿ. ಆ ರೈತನ ಬಾಳೆ ಬಂಗಾರ ಆಗೋ ದಿನ ಬಂದದ, ಕೆಪ್ಪಣ ಕಾಲದ. ಇದು ಹೆಂಗ ಮಣಸ್ಬೇಕು ಹಂಗ ಮಣಸುವಂತ ತಾಕತ್ತು ಇವತ್ತು ರೈತರ ಕೈ ಒಳಗದ. ಬ್ರಿಟಿಷರುಗಳನ್ನ ಮುಟ್ಟಿ ನೋಡ್ಕೊಳ್ಳಂಗ ಮಾಡಿ ಕಳಿಸ್ಯಾರ. ಇದೇ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ. ಇವತ್ತ ಇವತ್ತ ಅಂತ ಬ್ರಿಟಿಷರು ಸೂರ್ಯ ಮುಳಗದ ಸಾಮ್ರಾಜ್ಯ, ಯಾವುದು ಸೂರ್ಯ ಮುಳಗದ ಸಾಮ್ರಾಜ್ಯ, ಅದು ಹೇಳ ಹೆಸರಿಲ್ದಂಗ ಹೋಗ್ಯದ. ಅದಕ್ಕೆ ಕಾರಣ ಇದೇ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಹೋರಾಟಗಾರರು.
ಇವತ್ತು ನಾವು ಹೋರಾಟದಲ್ಲಿದ್ದೇವೆ. ನಮ್ಮ ರೈತರ ಬೆಳೆಗೆ ಸರಿಯಾದ ಬೆಲೆ ಸಿಗುವವರೆಗೂ ಈ ಹೋರಾಟ ನಿಲ್ಲುವುದಿಲ್ಲ.
ಸಚಿವರು ಬಂದಿದ್ರು, ಏನೋ ಒಂದು ಸಿಹಿ ಸುದ್ದಿ ತಂದಿರ್ತಾರಂತೇಳಿ ಎಲ್ಲಾ ರೈತ ಮುಖಂಡರು ರೈತರು ಭಾವಿಸಿದ್ರು. ಬೆಂಗಳೂರಕ್ಕೆ ಆಹ್ವಾನ ಮಾಡ್ಲಕ್ ಬಂದಾರ. ಬೆಂಗಳೂರಕ್ಕೆ ಹೋಗಾಕ ರೈತರು ಗುರ್ಲಾಪುರ ಕ್ರಾಸ್ನಾಗ ಗೊತ್ತಿಲ್ಲ. ನಾವು ಬೆಂಗಳೂರದಾಗಿದ್ದವ್ರಿಗೆ ಗುರ್ಲಾಪುರ ತೋರ್ಸೋರ್ದೇ ಇವತ್ತ. ಇಂತ ಒಂದು ಗಟ್ಟಿತನ ತಗೋಬೇಕಾಗಿತ್ತಂದ್ರ ಎರಡು ಜೋಡಿ ಹುಲಿಗಳು ಸಿಕ್ಕಾವ ನಿಮಗೆ. ಒಂದು ಚಿನ್ನಪ್ಪ ಪೂಜಾರಿ, ಶಶಿಕಾಂತ್ ಗುರೂಜಿ. ಯಾವ ಓಣ್ಯಾಗ ನಾಯಿ ಎಷ್ಟು ನಾಯಿ ಮರಿ ಹಾಕಿರ್ತದ ಗೊತ್ತಿರ್ತದ. ಇವತ್ತು ಲಕ್ಷಾನುಗಟ್ಲೆ ರೈತರು ಬೀದಿ ಮ್ಯಾಗ ಕೂತಾರ. ಇದು ನಿಮ್ಮ ಕಣ್ಣಿಗೆ ಕಾಣೋಲ್ಲಾಗ್ಯದ ಇವತ್ತು.
ಅವರು ನಮ್ಮ ಹೊಟ್ಟೆ ತುಂಬಿಸುತ್ತಾರೆ, ಅವರ ಕೈಯಿಂದ ನಾವೆಲ್ಲ ಬದುಕುತ್ತಿದ್ದೇವೆ. ಆದರೆ ಇಂದು ಅವರ ಕೈಯ ನೋವು, ಮಣ್ಣಿನಲ್ಲಿ ಕಣ್ಣೀರು.
ನಾವೆಲ್ಲ ಹೇಳ್ತೀವಿ ಪಂಜಾಬ್ ಮಾದರಿ, ಪಂಜಾಬ್ ಮಾದರಿ. That is no Punjab ಮಾದರಿ, it is only Gurlapur ಮಾದರಿ. ಇದು ಇಡೀ ಭಾರತ ದೇಶಕ್ಕೆ ಸಂದೇಶ ಕೊಡುವಂತ ಹೋರಾಟ ಆಗ್ತದ. ಕಾರ್ಖಾನೆ ಮಾಲೀಕರೇ, ಮತ್ತೊಂದು ಸಲ ಕಿವಿ ಕೊಟ್ಟು ಕೇಳ್ರಿ, ಇದು ದೇಶ ಬೆಚ್ಚಿ ಬೀಳುವಂತ ಹೋರಾಟ ಆಗ್ತದ.
ರೈತರಿಗಾಗಿ ಈ ಧ್ವನಿ, ಅನ್ನದಾತರಿಗಾಗಿ ಈ ಹೋರಾಟ. ನ್ಯಾಯಕ್ಕಾಗಿ.
ಎಲ್ಲ ಫ್ಯಾಕ್ಟರಿ ಮಾಲೀಕರು ಎಚ್ಚರವಾಗಿಟ್ಕೋರಿ, ಸರ್ಕಾರದ ಪ್ರತಿನಿಧಿಗಳು ಎಚ್ಚರವಾಗಿಟ್ಕೋರಿ. ನಮ್ಮ ಬಿಜಾಪುರ ಜಿಲ್ಲೆಯ ಸಕ್ಕರೆಯ ಸಚಿವರುಗಳು ಇವತ್ತಿನ ದಿನ ಇಂಥ ಹೋರಾಟ ನಡೆದದ, ಸಾವಿರಾರು ಜನ ಬರ್ಲಿಕ್ಕತ್ತಿದ್ದಾರ. ಸೌಜನ್ಯಕ್ಕಾದ್ರೂ ಬಂದು ಆ ರೈತರ ಅಳಲು ನಿಮಗ್ ಕೇಳಕ್ ಆಗ್ಲಿಲ್ಲ ಅಂದ್ರ ಆ ರಾಜಕೀಯ ಸ್ಥಾನಮಾನ ನಿಮಗೆ ಎದಕ್ಕೆ ಬೇಕು? ಆ ರಾಜಕೀಯ ಸ್ಥಾನಮಾನಗಳು ಎದಕ್ ಬೇಕು ನಿಮಗ? ಇಂಥ ರೈತರು ಗೋಳ ಕೇಳಲಿಲ್ಲ ಅಂದ್ರ, ಲಕ್ಷಾನುಗಟ್ಟಲೆ ಜನ ರೋಡ್ ಮ್ಯಾಗ ಕೂತಾರಂದ್ರ, ಈ ರೈತನ ಕಣ್ಣೀರಿನ ಬೆಲೆ ಕೊಡ್ಲಿಲ್ಲ ಅಂದ್ರ ನಿಮಗಂತ ರಾಜಕೀಯ ಸ್ಥಾನಮಾನಗಳು ಯಾಕ್ ಬೇಕು? ಆ ತಿರುಗಾಡ್ಲಕ್ಕ ನಮ್ಮ ಟ್ಯಾಕ್ಸ್ ಒಳಗ, ನಮ್ಮ ಟ್ಯಾಕ್ಸ್ ದೊಳಗ ತಗೊಂಡಿರುವ ಎ ಸಿ ಗಾಡಿನೇ ಎದಕ್ ಬೇಕು ನಿಮಗ? ನಿಮ್ಮ ತಪ್ಪುಗಳದಾವು, ನೀವೇನು ಸಾಧುಕರಲ್ಲ. ನೀವು ಹೋಟ್ ಹಾಕ್ಯಾಗ ಕುದುರಿ ಅಂತ ಕುದುರಿ ಎತ್ತಬೇಕಂದ್ರ ಗಾಮಿದ ಕುದುರಿನೇ ಸೆಲೆಕ್ಟ್ ಮಾಡ್ಬೇಕು. ನೀವೆಲ್ಲ ಆ ಬ್ಯಾರೆ ಬ್ಯಾರೆದಕ್ ಬೆಣ್ಣು ಹತ್ತಿ ಈ ಕುದುರೆಗಳ ಸೆಲೆಕ್ಟ್ ಮಾಡಿಬಿಟ್ಟಿರಿ ನೀವು. ಇದ ದೀಪಾವಳಿ ಅಮಾವಾಸ್ಯೆ ದಿನ ಹುಲಜಂತಿ ಒಳಗ, ಕಲಿಯುಗದ ಕೈಲಾಸ ಹುಲಜಂತಿ ಒಳಗ ಆ ಕಾಲಜ್ಞಾನ ನುಡಿ ಆಗ್ಯದ, ರೈತನ ಬಾಳೆ ಬಂಗಾರನಂತ ನುಡಿ ಆಗ್ಯದ. ಅದು ಎಚ್ಚರ ಇಟ್ಕೋರಿ. ಆ ರೈತನ ಬಾಳೆ ಬಂಗಾರ ಆಗೋ ದಿನ ಬಂದದ, ಕೆಬ್ಬಣ ಕಾಲದ. ಇದು ಹೆಂಗ ಮಣಸ್ಬೇಕು ಹಂಗ ಮಣಸುವಂತ ತಾಕತ್ತು ಇವತ್ತು ರೈತರ ಕೈ ಒಳಗದ. ಅವತ್ತು ನಡೆದಿರ್ತಕ್ಕಂತ ನುಡಿ ನೂರಕ್ ನೂರು ಖರೆ ಆಗ್ತದ, ನಿಮಗೆ ನ್ಯಾಯ ಸಿಕ್ಕೇ ಸಿಗ್ತದ. ಈ ಗಟ್ಟಿತನ ಯಾವಾಗೂ ಬಿಡಬ್ಯಾಡ್ರಿ. ನಿಮ್ಮನ್ನು ಒಡ್ಸಾಕ ಈ ಟೇಜ್ ಮ್ಯಾಗ ನಾಟಕ ಮಾಡಿ ಹೋಗ್ತಾರ. ಅದೇನು ಬೆಲೆ ಐತಲ್ಲ, ಆ ತಕ್ಕ ಬೆಲೆ ಆ ಕಾರ್ಖಾನೆಯವ್ರ ಕಡೆ ರೈಸೋದು ಕೊಡ್ರಿ, ಇಲ್ಲ ಸರ್ಕಾರದ ಕಡೆ ರೈಸೋದು ಕೊಡ್ರಿ. ಆ ರೈತ ಅನ್ಯಾಯ ಆಗ್ಲಾರಂಗ ಈ ಸರ್ಕಾರದವ್ರು ನೋಡ್ಕೋರಿ ಅಂತ ಹೇಳಿ ಒಂದೊಂದು ದಿನ ಕಾಲ ಬರ್ತದ. ಎಂತ ಕಾಲ ಅಂದ್ರ ರೈತರೇ ಎಂ ಎಲ್ ಎ ಆಗ್ಬೇಕು, ಇವತ್ತ ನಾವೆಲ್ಲ ಎಷ್ಟ್ ಬಹಳ ರೊಕ್ಕ ಇದ್ದವನಿಗೆ ಬೆನ್ನ ಹತ್ತಿ ಬಿಡ್ತೇವೆ, ಯಾವ ಪಾಕೆಟ್ ಕೊಡ್ತಾವ ಅವನಿಗೆ ಬೆನ್ನ ಹತ್ತಿ ಬಿಡ್ತೇವೆ. ನಾವು ಸ್ವಾಭಿಮಾನಿ ಜನ. ಇದು ಬೆಳಗಾವಿ ನಾಡದ, ಗಂಡು ಮೆಟ್ಟಿನ ನಾಡದ. ಈ ನಾಡೊಳಗ ಹುಟ್ಟಿರ್ತಕ್ಕಂತ ಹುಲಿಗಳೆಲ್ಲ ಸಾಮಾನ್ಯವಾಗಿರ್ತವಂತವಲ್ಲ. ಇಂಥ ಕೆಂಪು ಮೋತಿ ಕುಣ್ಣೆ ಬ್ರಿಟಿಷರುಗಳನ್ನ ಮುಟ್ಟಿ ನೋಡ್ಕೊಳ್ಳಂಗ ಮಾಡಿ ಕಳಿಸ್ಯಾರ. ಇದೇ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ. ಇವತ್ತ ಇವತ್ತು ನೀವ್ಯಾವ ಲೆಕ್ಕ, ಇವತ್ತು ನೀವ್ಯಾವ ಲೆಕ್ಕ? ಅಂತ ಬ್ರಿಟಿಷರು ಸೂರ್ಯ ಮುಳಗದ ಸಾಮ್ರಾಜ್ಯ, ಯಾವುದು ಸೂರ್ಯ ಮುಳಗದ ಸಾಮ್ರಾಜ್ಯ, ಅದು ಹೇಳ ಹೆಸರಿಲ್ದಂಗ ಹೋಗ್ಯದ. ಅದಕ್ಕೆ ಕಾರಣ ಇದೇ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಹೋರಾಟಗಾರರು. ಕಿತ್ತೂರಾಣಿ ಚೆನ್ನಮ್ಮಜಿ ಆಸ್ಥಾನದೊಳಗ ಕೇವಲ ಸಿಪಾಯಿತನ ಮಾಡುವಂತ ಸಂಗೊಳ್ಳಿ ರಾಯಣ್ಣ ಆ ಬ್ರಿಟಿಷ್ ರಾಜ್ಯರ ನಿದ್ದೆ ಗೆಡಿಸಿದ ಅಂತಂದ್ರ, ಇವತ್ತು ನೀವು ನಿಮ್ಮ ರಾಜಕಾರಣಿಗಳ ನಿದ್ದೆ ಕೆಡಿಸೋದೇನು ದೊಡ್ಡದದ. ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಈ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣೋ ತನಕ ನೀವ್ಯಾರೂ ಕೂಡ ಕೈ ಬಿಡಬ್ಯಾಡ್ರಿ. ಈ ನಾಡಿನ ಸರ್ವ ಮಠಾಧೀಶರ ಬೆಂಬಲ ಈ ವೇದಿಕೆಗದ, ಈ ರೈತರ ಬೆನ್ನ ಹಿಂದದ. ಅದರ ಜೊತೆಗೆ ಇಂಥ ಒಂದು ಸ್ವಾಭಿಮಾನದ ಹೋರಾಟ ಆ ಶಶಿಕಾಂತ್ ಗುರುಜಿ ಹಾಗೂ ಚೆನ್ನಪ್ಪ ಪೂಜಾರಿ ಅವರು, ನೀವೇನಾರ ಚಿನ್ನಪ್ಪ ಪೂಜಾರಿ ಅವರು, ಚುನ್ನಪ್ಪ ಚುನ್ನಪ್ಪ ಪೂಜಾರಿ ಅವರು, ನೀವು ಅನ್ಕೊಂಡಿರ್ಬೋದು ಇವ ಬಾಳ ಹಾರಾಡ್ಲಕತ್ತಾನ, ಇವನು ಸೊಂಟ ಹೆಂಗ ಮುರಿಬೇಕಂತ ಒಂದಿಷ್ಟು ಮಂದಿ ಅನ್ಕೋಬಹುದು. ನಿಮ್ಮ ಕಿವಿ ಒಳಗಿರ್ಲಿ, ಚುಣ್ಣಪ್ಪನ ಹಿಂದ, ಶಶಿಕಾಂತ್ ಗುರೂಜಿ ಹಿಂದ ಕೇವಲ ಕೇವಲ ದುಡ್ಡಿಗಾಗಿ ಪಾಕಿಟ್ಕಾಗಿ ಬೆನ್ನ ಹತ್ತಿದ ಜನ ಇಲ್ಲ. ಸ್ವಾಭಿಮಾನದಂತ್ರ ಹೆಗಲ ಮ್ಯಾಲ ಹಸಿರು ಬಣ್ಣದ ಶಲ್ಯ ಹಾಕೊಂಡು ಸ್ವಾಭಿಮಾನದಂತ್ರ ರೈತರ ಬೆನ್ನ ಹತ್ಯಾರ ಅನ್ನುವಂತ ಅರಿವು ನಿಮಗಿರ್ಲಿ. ಆ ಪಾಕಿಟ್ದವ್ರು ಇದ್ರವ್ರು ಇದ್ರಂದ್ರೆ ಇಟ್ಟಡಿಗೆ ಕೊಂಡ್ಕೊಂಡ್ ಬಿಟ್ಟಿರ್ತಿದ್ರಿ, ಇಲ್ಲಿ ಯಾರಿಗೆ ಬರ್ಲಾರಂಗ್ ಮಾಡಿಟ್ಟಿರ್ತಿದ್ರಿ. ಇದು ಅಂತದಲ್ಲ, ಇದು ಕೆಚ್ಚದ ಕಲಿಗಳ ನಾಡೈತಿ, ಸ್ವಾಭಿಮಾನದ ಬೀಡೈತಿ. ಇಂಥ ಹೋರಾಟ ನಿರಂತರವಾಗಿ ನಡಿಬೇಕು. ಈ ಹೋರಾಟ ಕೇವಲ ಇದು ಗುರ್ಲಾಪುರಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ, ಇದು ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ. ಜೇರ್ಕರ್ತ್ ಎರಡು ದಿವಸನಾಗ ನೀವು ಏನಾರ ನಿರ್ಧಾರ ತಗೊಳ್ಳಿಕ್ಕಂದ್ರ ಇದು ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗೋದ್ರೊಳಗ ಯಾವ ಸಂಶಯ ಕೂಡ ಇಲ್ಲ ಅನ್ನುವಂಥದನ್ನ ಹೇಳಿ.
ನಿನ್ನ ಶ್ರಮವಿಲ್ಲದೆ ಈ ದೇಶ ಬತ್ತಿದ ಹೊಲ.